ಮಾರ್ಗದರ್ಶನವನ್ನು ನೀಡಿ ಸ್ವಂತ ಖರ್ಚನ್ನು ಮಾಡಿ, ತನ್ನ ಜಮೀನುಗಳನ್ನು ಮಾರಾಟ ಮಾಡಿ, ತನ್ನ ದುಡಿಮೆಯನ್ನು ಮಾಡಿ, ಲಕ್ಷಾಂತರ ಗಿಡ ಮರಗಳನ್ನು ಹಚ್ಚಿ ಈ ದೇಶಕ್ಕೆ ಅತ್ಯಂತ ಒಳ್ಳೆ ನೇಚರನ್ನು ಕೊಟ್ಟಂತ ತಾಯಿ ಏನು ಸಾಲುಮರದ ತಿಮ್ಮಕ್ಕನ ಒಂದು ನಿನ್ನೆ ಅವರು ಹುತಾತ್ಮರಾದರು. ನಾವು ಬೆಳಗ್ಗೆ ಅವರ ಒಂದು ಮೌನಾಚರಣೆ ಮಾಡಬೇಕಾಗಿತ್ತು. ಕ್ಷಮೆಯನ್ನ ಅರ್ಥ ನೀವೆಲ್ಲ ಎಲ್ಲೆಲ್ಲಿ ನಿಂತಿದ್ರೆ ಅಲ್ಲೇ ಮೇಲ್ಗಡೆ ಎದ್ದಿಲ್ಲ. ನಾವು ಒಂದು 2 ನಿಮಿಷ, 2 ನಿಮಿಷ ನಿಂತ ಮೇಲೆ ತಾಯಿ ನಮಗೆಲ್ಲ ಶಕ್ತಿಯನ್ನು ಕೊಡಲಿ, ಅವರ ಆಶೀರ್ವಾದ ನೀಡಲಿ, ಅವ್ರಿಗೂ ಕೂಡ ಎಲ್ಲ ದುಃಖ ಭರಿಸುವಂತ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಈ ರೈತರ ಪರವಾಗಿ ನಮಗೆಲ್ಲ ಅಲ್ಲೇ ಇದ್ದು ನಮ್ಮೊಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ 2 ನಿಮಿಷ ಮೌನಾಚರಣೆ ಮಾಡೋಣ. ಮೌನ ಪ್ರಾರಂಭ. ಮೌನ ಮುಕ್ತಾಯ. ನಾವೆಲ್ಲ ಅಲ್ಲೇ ಕೂತ್ಕೊಳ್ಳೋಣ. ಈಗ ಊಟದ ವ್ಯವಸ್ಥೆಯೂ ಕೂಡ ತಯಾರಾಗಿದೆ. ಪಲಾವು ನಾವು ತಿಂತ ತಿಂತ ಯಾರ.